ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಕ್ಕೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನು ಹೋಗ್ತಾ ಇರೋದು ಚಂಪಕಧಾಮ ಸ್ವಾಮಿ ದೇವಸ್ಥಾನಕ್ಕೆ, ಬೆಂಗಳೂರಲ್ಲಿರೋದು. ಇವಾಗ ನನಗೆ ಸ್ವಲ್ಪ ಕೆಲಸ ಇತ್ತು ಅಂತ ಬನಶಂಕರಿಗೆ ಬಂದು, ಬನಶಂಕರಿಯಲ್ಲಿ ಯಾವಾಗಲೂ ಜಾತ್ರೆ ಥರನೇ ಇರುತ್ತೆ. ಅವಾಗ ಇವಾಗ ಅಂತ ಕೇಳೋಂಗೆ ಇಲ್ಲ. ಹೂವು ಹಣ್ಣು ಎಲ್ಲ ಸಿಗುತ್ತಾ ಇರುತ್ತೆ. ಯಾವಾಗಾರು ಒಂದ್ಸಲಿ ಬಂದರೆ ಬಂದು ಹೋಗಿ ಬನಶಂಕರಿಗೆ. ವಯಸ್ಸಾದ ಅಜ್ಜ ಅಜ್ಜಿ, ಹುಡುಗರು, ಮುದುಕರು, ವ್ಯಾಪಾರ ಮಾಡೋರು, ಬಿಸ್ನೆಸ್ ಮಾಡೋರು ಎಲ್ಲರೂ ಇಲ್ಲಿ ಜೀವನಕ್ಕೋಸ್ಕರ ದಿನ ದಿನ ಒದ್ದಾಡ್ತಾ ಇರ್ತಾರೆ. ಬನಶಂಕರಿ ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಕಾಯ್ತಾ ಇದ್ದೀವಿ. ಆದರೆ ಬಸ್ಸು ಬರೋದು ಲೇಟ್ ಆಯಿತು ಅಂತ ಇವಾಗ ಆಟೋ ಮಾಡಿಸ್ಕೊಂಡು ಹೋಗೋಣ ಅಂತ ನಿರ್ಧಾರ ಮಾಡಿದ್ದೀವಿ. ಈಗ ಯಾರನ್ನ ಮರೆತು ಹೋದರೂ ನಮ್ಮ ಅಪ್ಪು ಬಾಸ್ನ ಯಾವತ್ತೂ ಮರೆಯೋಕ್ಕಾಗಲ್ಲ. ಬನ್ನೇರುಘಟ್ಟ ರೋಡಲ್ಲಿ ಹೋಗಬೇಕಾದ್ರೆ ಸಿಗುವ ಹೊಳೆ. ಇಲ್ಲಿಂದ ಬನ್ನೇರುಘಟ್ಟ ರೋಡು ಸ್ಟಾರ್ಟ್ ಆಗುತ್ತೆ. ಈ ರೋಡಲ್ಲಿ ಬರಬೇಕಾದ್ರೆ ಹಲವಾರು ದೇವಸ್ಥಾನಗಳಿದೆ, ಆದರೆ ನಾವು ಹೋಗೋಕ್ಕಾಗಿಲ್ಲ. ನಾವು ಹೋಗಬೇಕು ಅಂದ್ಕೊಂಡಿರೋ ದೇವಸ್ಥಾನಕ್ಕೆ ಹೋಗಿ ಹಾಗೆ ಬಂದುಬಿಟ್ಟಿದ್ದೇವೆ. ನೆಕ್ಸ್ಟ್ ಸಲ ಯಾರು ಈ ದೇವಸ್ಥಾನಕ್ಕೆ ಹೋಗೋಕ್ಕೆ ತುಂಬ ಟ್ರೈ ಮಾಡೋಣ. ಅಪಾರ್ಟ್ಮೆಂಟ್ಗಳು, ಮನೆಗಳು ಎಲ್ಲ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇಲ್ಲಿ. ಬನ್ನೇರುಘಟ್ಟದಲ್ಲಿ ಇವತ್ತು ಮಂಗಳವಾರ ಆಗಿರೋ ಕಾರಣಕ್ಕಾಗಿ ಸಂತೆ ಇರುತ್ತದೆ ಇವತ್ತು. ನಮ್ಮೂರು ಜಾತ್ರೆ ಕಡೆ ಈ ಥರ ತೊಟ್ಟಿಲು ಬರುತ್ತೆ, ಆದರೆ ಇಲ್ಲಿ ಯಾವಾಗಲೂ ಇರುತ್ತೆ. ಒಂದ್ಸಲಿ ಮಕ್ಕಳನ್ನ ಕರ್ಕೊಂಡು ಬಂದು ಹೋಗಿ ಫ್ರೆಂಡ್ಸ್ ನೀವು. ಬನ್ನೇರುಘಟ್ಟ ಜೂ ಇದೆ ಇಲ್ಲಿ, ಅದಕ್ಕೆ ಜೂ ನೋಡೋಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇವತ್ತು ಅನ್ಕೋಬೇಕಾಗಿತ್ತು, ಇವತ್ತು ಮಂಗಳವಾರ, ಇವತ್ತು ಓಪನ್ ಇರೋದಿಲ್ಲ ಅಂತ. ಆದರೆ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು ಇವತ್ತು ರಜೆ ದಿನ ಆಯಿತಾ, ರಜೆ ಅಂತ ಗೊತ್ತಾಯಿತು. ಅದಕ್ಕೆ ಏನು ಮಾಡೋಕ್ಕಾಗಲ್ಲ ಅಂತ ಅಲ್ಲಿ ಅಂಕಲ್ ಕೇಳಿದೆವು, ಇವತ್ತು ರಜೆ ಅಪ್ಪ ಅಂತ ಹೇಳಿದರು. ಅದಕ್ಕೆ ನೆಕ್ಸ್ಟ್ ಸಲ ನೀವು ಬರೋದಾದರೆ ಮಂಗಳವಾರ ದಿವಸ ಯಾವತ್ತೂ ಬರೋಕ್ಕೆ ಹೋಗಬೇಡಿ. ಇನ್ನೇನು ಮಾಡೋದು, ರಜೆ ಅಂತ ಹೇಳಿದ್ರು ಅಂಕಲ್ಲು. ಅದಕ್ಕೆ ಮತ್ತೆ ಆಟೋ ಮಾಡಿಸ್ಕೊಂಡು ಅತ್ಯಂತ ಫೇಮಸ್ ಆಗಿರೋ ದೇವಸ್ಥಾನ ಇದೆ ಬನ್ನೇರುಘಟ್ಟದಲ್ಲಿ, ಬನ್ನಿ ನೋಡಿ. ಎಂಟ್ರೆನ್ಸ್ ಹೀಗಿದೆ, ತೋರಿಸ್ತೀನಿ.
ನಮ್ಮ ಬೆಂಗಳೂರು ಹಲವಾರು ಅಚ್ಚರಿ ಸಂಗತಿಗಳಿಗೆ ಹೆಸರುವಾಸಿಯಾಗಿದೆ. ಕಾಂಕ್ರೀಟ್ ಕಟ್ಟಡದಿಂದ ಹಿಡಿದು ಪುರಾತನವಾದ ದೇವಸ್ಥಾನ ನಮ್ಮ ಬೆಂಗಳೂರಿನಲ್ಲಿದೆ. ಬನ್ನೇರುಘಟ್ಟ ಚಂಪಕಸ್ವಾಮಿ ದೇವಸ್ಥಾನ. ಚಂಪಕಧಾಮ ಸ್ವಾಮಿ ದೇವಸ್ಥಾನವು ಸುಮಾರು 800ರಿಂದ 1000 ವರ್ಷ ಹಳೆಯ ದೇವಸ್ಥಾನ. ದೇವಸ್ಥಾನದ ಪಕ್ಕದಲ್ಲಿ ಪಾರ್ಕಿಂಗ್ ಮಾಡೋಕೆ ಸ್ಥಳವಿದೆ ಇಲ್ಲಿ.